ನಾವು ಇವತ್ತು
ಇಷ್ಟು ಲೆಂತಲ್ಲಿ ಇಷ್ಟು ವೆಯ್ಟ್ ನಿಲ್ಲಕ್ಕಾಗಲ್ಲ ಮಗ.
ನಾವು ಇವತ್ತು ಆರ್ ಟಿ ಐ ಅಪ್ಲಿಕೇಶನ್ ಏನಕ್ಕೆ ಹಾಕಿದ್ದೀವಿ ಅಂದ್ಬಿಟ್ಟು ಇಷ್ಟೊತ್ತು ಉಮಾಪತಿಯವರು ವಿವರವಾಗಿ ಹೇಳಿದ್ದಾರೆ. ನಾವು ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ಈ ಡೆಮಾಲಿಷನ್ ಡ್ರೈವ್ ಅಂದ್ಬಿಟ್ಟು ಹೈಕೋರ್ಟ್ ಆರ್ಡ್ರಿಂದ ಸರ್ಕಾರ ಬಿ ಬಿ ಎಂ ಪಿ ಎಲ್ಲ ಸೇರಿಕೊಂಡು ಈ ಬಡವ್ರ ಮನೆಗಳೆಲ್ಲ, ಈ ರಾಜಕಾಲುವೆ ಮೇಲೆ ಇರೋ ಮನೆಗಳೆಲ್ಲ ಹೊಡೆದಾಕಿದ್ರು. ನಿಮ್ಮೆಲ್ಲರೂ ಕೂಡ ಜ್ಞಾಪಕ ಇದೆ. ಅದರಲ್ಲಿ ಎರಡು ಮನೆ ಮಾತ್ರ ಬಿಟ್ಟರು. ಒಂದು ದರ್ಶನ್ ಮನೆ, ಇನ್ನೊಂದು ಶಾಮನೂರು ಶಿವಶಂಕರಪ್ಪನವ್ರ ಮನೆ. ಈ ಸತಿ ಇದೇ ದರ್ಶನ್ನ ಅವತ್ತು ಯಾರು ಕಾಪಾಡಿದ್ರು, ರಾಜಕಾರಣಿಗಳಾಗಲಿ ಬೇರೆ I A S officers, I P S officers, I R S officers ಯಾರೆಲ್ಲ ಕಾಪಾಡಿದ್ರು, ಇವತ್ತು ಅದೇ ಒಂದು ಶಕ್ತಿ ಅವ್ರನ್ನ ಕಾಪಾಡಲಿಕ್ಕೆ ಯಾವ್ಯಾವ ರೀತಿಯಲ್ಲಿ ಮಾಡ್ಬೇಕಂದ್ಬಿಟ್ಟು ಅವ್ರೇನು ಸಾವಿರ ಲಕ್ಷದಲ್ಲಿ ಮಾತಾಡ್ತಾ ಇಲ್ಲ, ಬರೀ ಕೋಟಿಯಲ್ಲಿ ಮಾತಾಡ್ತಾ ಇರ್ತಾರೆ ಅವರು. ಇಲ್ಲಿ ಏನಾಗಿದೆ ಅಂದರೆ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ, ಒಂದು ಪೊಲೀಸ್ ಸ್ಟೇಷನ್ಗೆ ಇದು ಸಾಮಿಯಾನ ಬೇಕಾ ಅಂದ್ಬಿಟ್ಟು ನಾಚಿಕೆ ಆಗುತ್ತೆ. ಇದೇನು ಡಿಕ್ಟೇಟರ್ಶಿಪ್ ಇದು, ಅದ ಡೆಮಾಕ್ರಸಿನ ಇದು? ಆಮೇಲೆ ಕೇಳಿದ್ವಿ ನಾವು, ಇಲ್ಲಿ ಇಲ್ಲಿ ಕಾರ್ ಇದೆ, ಡಿ ಸಿ ಪಿ ಕಾರ್ ಇದೆ. ನಾವು ಬಂದು ಮಾತಾಡೋದು ಇನ್ಸ್ಪೆಕ್ಟರ್ ಹತ್ರ ಅಲ್ಲ, ಡಿ ಸಿ ಪಿ ಹತ್ರ ಮಾತಾಡಬೇಕಾಗಿದೆ ನಾವು. ಈಗ ಸಾರ್ವಜನಿಕರು ಇವಾಗ ಪೊಲೀಸ್ ಸ್ಟೇಷನಲ್ಲಿ ದೂರು ಕೊಡೋಕೆ ಬಂದಾಗ ದೂರುಗಳು ಸರಿಯಾಗಿ ತಗೊಂಡಿಲ್ಲ ಅಂದ್ಬಿಟ್ಟು ಸುಮಾರು ಮರ್ಡರ್ಗಳಾಗಿದೆ. ಅಂಥ ಟೈಮಲ್ಲಿ ಈ ಸ್ಟೇಷನಲ್ಲಿ ಇಲ್ಲಿ ಭಾಳ, ಇಲ್ಲೇನು ಕ್ರೌಡ್ ಇಲ್ಲ, ಏನಿಲ್ಲ, ಭಾಳ ಸುಂದರವಾಗಿದೆ ಇಲ್ಲಿ. ಯಾರು ಕಲ್ತೂರೋಟ ಮಾಡೋದಲ್ಲ, ನಮಗಂತೂ ಖಂಡಿತ ಅದು ಇದು ಮಾಡೋಕ್ಕಾಗ್ತಾ ಇಲ್ಲ. ಆದ್ರಿಂದ ಇದನ್ನೆಲ್ಲ ಮಾತಾಡಲಿಕ್ಕೆ ಮತ್ತೆ ಅಪರಾಧಿಗಳನ್ನೇ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ನಮಗೆಲ್ಲ ಸುದ್ದಿ ಗೊತ್ತಾಗಿದೆ. ಅದನ್ನು ಮಾತಾಡಲಿಕ್ಕೆ ನಾವು ಡಿ ಸಿ ಪಿ ಹತ್ರ ಬಂದಿವಿ. ನಾವು ಡಿ ಸಿ ಪಿ ಇಲ್ಲ ಅಂತ ಹೇಳಿದ್ದಾರೆ. ಒಂದು ನಾಲ್ಕು ಸತಿ ನಾನು ಫೋನ್ ಮಾಡಿದೆ,
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
nine four eight zero eight zero one zero two zero ಅಂತ. ಅವರು ಸ್ಪಂದನೆ ಮಾಡಿಲ್ಲ. ನಾವೀಗ ಅಲ್ಲಿ ಹೋಗ್ತೀವಿ, ಡಿ ಸಿ ಪಿ ಹತ್ರ ಹೋಗ್ತೀವಿ. ಇದನ್ನ ನಾವು ಯಾವ ರೀತಿ ಡೆಮಾಲಿಷನ್ ಡ್ರೈವಲ್ಲಿ ಮನೆಗಳು ಬಿಟ್ಟರೋ ಆ ರೀತಿ ಇದನ್ನ ನಾವಂತೂ ಬಿಡಲ್ಲ ನಾವು.
ಸರ್, ಸುಮಾರು ಜನ ರಾಜಕಾರಣಿಗಳು ಕರೆ ಮಾಡ್ತಿದ್ದಾರೆ ತನಿಖಾಧಿಕಾರಿಗಳಿಗೆ ಎಂದು ಆರೋಪ ಇದೆ ಸರ್.
ಹೌದು, ನಾನು ಹೇಳ್ದನಲ್ಲ, ಅದನ್ನ ಹೇಳ್ದನಲ್ಲ, ಅದು ಆವಾಗ ಆಯ್ತು. ಅದು ಆವಾಗಂತೂ ನಾವು ಅದೆಲ್ಲದಲ್ಲಿ ನಾನೇ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನಾನೇ ಫೈಲ್ ಮಾಡಿದ್ದು ಹೈಕೋರ್ಟಲ್ಲಿ. ಅಲ್ಲಿ ಯಾರಿಗೂ ಕೂಡ ಇವತ್ತು ಕೂಡ ಪಾಪ ಜನ ರೋಡಲ್ಲಿದ್ದಾರೆ. ಆದರೆ ಇವತ್ತು ದರ್ಶನು ಮರ್ಡ್ರು ಅಂತ ಹೇಳಿದ್ರೆ ಅದು ಭಯಂಕರವಾದ ಮರ್ಡ್ರ್ ಆಗಿದೆ. ಅದು ಅದು ಕೋರ್ಟ್ ಇದೆ, ನೋಡ್ಕೊಳ್ತಾರೆ ಅದು. ಬಟ್ ಆದರೆ ಯಾವ ಕಾರಣಕ್ಕೂ ಈಕ್ವಲ್ ಲಾ ಅಂತ ಹೇಳಿದ್ರೆ ಕಾನೂನು ಎಲ್ಲರೂ ಈಕ್ವಲ್ ಆಗಿರಬೇಕು. ಎಲ್ಲರೂ ಗೊತ್ತಿದೆ, ಈಗ ಸಾಮಾನ್ಯ ಅವನ ಬಂದರೆ ಅವನ ಏನು ಟ್ರೀಟ್ ಮಾಡ್ತಾರೆ, ಇವ್ರಿಗೆ ಟ್ರೀಟ್ ಯಾವ ಥರ ಟ್ರೀಟ್ಮೆಂಟ್ ಮಾಡ್ತಾರೆ, ಇದನ್ನೆಲ್ಲ ಕೂಡ ಮಾತಾಡಬೇಕಾದ್ರೆ ಡಿ ಸಿ ಪಿ ಇರಬೇಕಾಗಿತ್ತು. ಡಿ ಸಿ ಪಿ ಇಲ್ಲ, ಡಿ ಸಿ ಪಿ ಹತ್ರ ಹೋಗ್ತೀವಿ, ಅವ್ರ ಹತ್ರ ಮಾತಾಡ್ತೀವಿ. ಈಗ C C T V camera ಹಾಕಿದ್ದೀವಿ ನಾವು, ಯಾವ ಕಾರಣಕ್ಕೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ಬಂದ ಮೇಲೆ ಸತ್ಯ ಸತ್ಯಾಂಶ ನಿಜ ಗೊತ್ತಾಗುತ್ತೆ ನಮಗೆ sir.
Thank you sir. Thank you thank you.
ಅಣ್ಣ ಒಂಚೂರು ಆ ಕಡೆ ಅಣ್ಣ.